ಆತ್ಮೀಯ ಬಂಧುಗಳೇ, ಹೀಗೆ ಶ್ರೀರಾಮಕೃಷ್ಣರ ಮತ್ತು ಶ್ರೀಮಾತೆ ಶಾರದಾದೇವಿಯವರ ವಿವಾಹವಾದ ನಂತರ ಪ್ರಥಮ ಬಾರಿಗೆ ಅವರು ಕಾಮಾರಪುಕುರಕ್ಕೆ ಬರುವಾಗ ನಡೆದ ಘಟನೆಯನ್ನು ನಾವು ಹಿಂದೆ ನೋಡಿದ್ದೇವೆ. ಹಾಗೆ ಒಂದು ದಿವ್ಯ ದಾಂಪತ್ಯ ಜೀವನ ಪ್ರಾರಂಭ ಆಯಿತು. ಅದಾದ ನಂತರ ಒಮ್ಮೆ ಬಂದು ಶಾರದಾದೇವರು ಮತ್ತೊಮ್ಮೆ ಮರಳಿ ಜಯರಾಂಬಾಟಿಗೆ ಹೋಗ್ತಾರೆ. ಅಲ್ಲಿಂದ ಕಾಮಾರಪುಕುರಕ್ಕೆ ಶ್ರೀರಾಮಕೃಷ್ಣ ಕೂಡ ಬಂದಿರ್ತಾರೆ. ಅಲ್ಲಿ ಕರೆಸ್ಕೋತಾರೆ. ಕರೆಸ್ಕೊಂಡು ಶ್ರೀರಾಮಕೃಷ್ಣರು ಜೀವನದ ಅಂದರೆ ಪ್ರತಿದಿನ ಜೀವನದಲ್ಲಿ ಮಾಡಬೇಕಂತ ಕಾರ್ಯಗಳ ಬಗ್ಗೆ, ಕೆಲಸ ಕಾರ್ಯಗಳ ಬಗ್ಗೆ, ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ಅವರಿಗೆ ಶ್ರೀಮಾತೆಯವರಿಗೆ ಅವರು ಕಲಿಸಿಕೊಡ್ತಾರೆ. ಆ ನಂತರ ಅವರ ದಿವ್ಯ ದಾಂಪತ್ಯ ಜೀವನ ಪ್ರಾರಂಭ ಆಗುವುದು. ಅವರು ಮತ್ತೆ ಜಯರಾಂಬಾಟಿಗೆ ಮರಳಿ ಇದಕ್ಕೆ ದಕ್ಷಿಣೇಶ್ವರಕ್ಕೆ ಬಂದ ಮೇಲೆ ಈಗ ಶ್ರೀರಾಮಕೃಷ್ಣರು ಅಲ್ಲಿ ಒಟ್ಟಿಗೆ ಜೀವಿಸ್ತಾ ಇದ್ದಾರೆ, ಶ್ರೀಮಾತೆಯವರು ಮತ್ತು ಶ್ರೀರಾಮಕೃಷ್ಣರು. ಹೇಗೆ ಆ ಅದ್ಭುತವಾದಂಥ ಜೀವನ ಅಂತಂದರೆ, ಅವರಿಬ್ಬರೂ ಕೂಡ ಸಾಮಾನ್ಯ ಸಂಸಾರಿಗಳಂತೆ ಲೋಕದ ಜನ ಯಾವ ಬಗೆಯ ದಾಂಪತ್ಯವನ್ನು ನಡೆಸ್ತಾ ಇದ್ದಾರೋ ಆ ರೀತಿಯ ಜೀವನವನ್ನು ಅಲ್ಲಿ ನಾವು ಕಾಣುವಂತಿರಲಿಲ್ಲ. ಇಲ್ಲಿನ ಸಂಬಂಧ ಯಾವ ಬಗೆಯದೆಂದರೆ ಪರಸ್ಪರರನ್ನು ಆತ್ಮಭಾವದಿಂದ ಕಾಣುವ ಆಧ್ಯಾತ್ಮಿಕ ಸಂಬಂಧ ಅಥವಾ ದಿವ್ಯ ಗುರು ಶಿಷ್ಯರಲ್ಲಿರುವಂಥ ಆಧ್ಯಾತ್ಮಿಕ ಸಂಬಂಧ. ಈ ಬಗೆಯ ದಿವ್ಯ ಸಂಬಂಧಗಳನ್ನು ನೆಲೆಗೊಳಿಸುವ ಮೂಲಕ ಶ್ರೀರಾಮಕೃಷ್ಣ ಶ್ರೀಮಾತೆಯವರು ಜಗತ್ತಿನ ಜನತೆಗೆ ದಾಂಪತ್ಯ ಜೀವನದ ನೂತನ ಮೌಲ್ಯವನ್ನು ಒಂದು ಆವಿಷ್ಕರಿಸತೊಡಗಿದ್ದಾರೆ, ಆವಿಷ್ಕರಿಸಿ ತೋರಿಸಿಕೊಡುತ್ತಿದ್ದಾರೆ. ಪುರುಷರಾದರೆ ಸ್ತ್ರೀಯರಿಂದ, ಸ್ತ್ರೀಯರಾದರೆ ಪುರುಷರಿಂದ ದೂರವಿದ್ದು ಮನಃಶುದ್ಧಿಯನ್ನು ಸಿದ್ಧಿಸಿಕೊಂಡಿದ್ದರೆ ಅಂತಹವರು ಉತ್ತಮ ಸಾಧಕರೆಂಬುದರಲ್ಲಿ ಸಂಶಯವಿಲ್ಲ. ಆದರೆ ಬ್ರಹ್ಮಜ್ಞಾನ ಮಾತ್ರ ಅವರಿಂದ ಬಹಳ ದೂರವೇ. ಏಕೆಂದರೆ ನಿಜವಾದ ಬ್ರಹ್ಮಜ್ಞಾನಿಗಳು ಸ್ತ್ರೀ ಪುರುಷರಲ್ಲಿ ಭೇದವ ಭೇದವನ್ನು ಕಾಣುವುದಿಲ್ಲ. ಅವರಲ್ಲಿ ಕಾಣಬರುವ ಪರಿಶುದ್ಧ ವ್ಯವಹಾರ ಕೇವಲ ನೈತಿಕ ಪ್ರಜ್ಞೆಯಿಂದ ಪ್ರಜ್ಞೆಯಿಂದ ಉಂಟಾದ್ದಲ್ಲ, ಅದು ಆತ್ಮೈಕ್ಯ ಭಾವದಿಂದ ಉಂಟಾದಂಥ ಮಹಾಫಲ ಅಂತ. ಹೀಗೆ ಅದನ್ನು ತಮ್ಮನ್ನು ತಾವು ಆ ಬ್ರಹ್ಮಜ್ಞಾನಕ್ಕೆ ಏರಿಂಥ ಒಬ್ಬ ಯುವ ತಪಸ್ವಿ ಶ್ರೀರಾಮಕೃಷ್ಣರು ಒಂದು ದಿನ ತಮ್ಮ ಮಗ್ಗುಲಲ್ಲಿ ಮಲಗಿರುವ ತರುಣಿ ಸತಿಯನ್ನು ನೋಡ್ತಾ ಶ್ರೀರಾಮಕೃಷ್ಣರು ತಮ್ಮಲ್ಲಿಯೇ ವಿವೇಚಿಸುತ್ತಾ ತಮ್ಮ ಮನಸ್ಸಿಗೆ ಹೇಳಿಕೊಂಡ್ರಂತೆ, ಓ ಮನಸ್ಸೇ, ನೋಡು, ಇದಕ್ಕೆ ಹೆಣ್ಣಿನ ದೇಹ ಎನ್ನುವುದು. ಜಗದ ಜನರು ಪರಮ ಭೋಗದ ವಸ್ತುವೆಂದು ಭಾವಿಸಿ ಚಪಲಚಿತ್ತರಾಗಿ ಧಾವಿಸುವುದು ಇದರ ಹಿಂದೆ.
ಆದರೆ ಇದನ್ನು ಭೋಗಿಸ ಹೊರಟರೆ ದೇಹಬುದ್ಧಿಯ ಬಲೆಯಲ್ಲೇ ಸದಾ ಬಿದ್ದಿರಬೇಕಾಗುತ್ತದೆ. ಸತ್ಯ ಜ್ಞಾನಾನಂದ ಸ್ವರೂಪನಾದ ಭಗವಂತನನ್ನು ಪಡೆಯಲು ಆಗುವುದಿಲ್ಲ. ಈಗ ನೀ ಹೇಳು ಓ ಮನಸ್ಸೇ, ನಿನಗೆ ನೀನೇ ವಂಚಕನಾಗಬೇಡ ಅಂತ ಮನಸ್ಸಿಗೆ ಹೇಳಿದರು. ಶಾರದಾ ದೇವರನ್ನ ಹಾಗೆ ಹೇಳಿ ಮುಟ್ಟೋದಕ್ಕೆ ಹೋದರೆ ಅವ್ರು ಮ ಪೂರ್ಣ ಸಮಾಧಿ ಸ್ಥಿತಿಗೆ ಹೋಗ್ತಾಯಿದ್ರು ಅಂತ. ಹೀಗೆ ಎಷ್ಟೋ ರಾತ್ರಿಗಳು ಶ್ರೀರಾಮಕೃಷ್ಣರು ಸಮಾಧಿಯಲ್ಲಿ ಇದ್ದರು ಅನ್ನುವಂಥದ್ದನ್ನು. ಹಾಗೆ ಒಂದು ಸಾರಿ ಅವರು ಶ್ರೀರಾಮಕೃಷ್ಣರು ಶ್ರೀರಾಮಕೃಷ್ಣರು ಮಲಿಕೊಂಡಿದ್ದಾರೆ. ಶ್ರೀಮಾತೆ ಶಾರದಾದೇವಿಯವರು ಪತಿಯ ಪಾದವನ್ನು ಒತ್ತುತ್ತಾ ಇದ್ದಾರೆ. ಆವಾಗ ಶಾರದಾದೇವಿಯವರೇ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಾನೀಗ ನಿಮಗೆ ಹೇಗೆ ಕಾಣ್ತಾ ಇದ್ದೇನೆ ಅಂತ. ಆವಾಗ ಯುವಕ ಪತಿಯನ್ನು, ಯುವಕನಾದ ಪತಿಯನ್ನು ಪ್ರಾಯಭರಿತಳಾದ ಸತಿ ಕೇಳ್ತಾ ಇದ್ದಾಳೆ, ನಾನೀಗ ನಿಮಗೆ ಹೇಗೆ ಕಾಣುತ್ತಿದ್ದೇನೆ ಎಂದು. ಅದಕ್ಕೆ ಶ್ರೀರಾಮಕೃಷ್ಣರು ಕೊಟ್ಟ ಉತ್ತರ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಅಮರವಾಗಿ ಉಳಿಯುವಂಥದ್ದು. ಅವ್ರು ಹೇಳ್ತಾರೆ, ಮಂದಿರದಲ್ಲಿ ಪೂಜಿಸಲ್ಪಡುತ್ತಿರುವ ಜಗನ್ಮಾತೆಯೇ, ವಾದ್ಯಕುಟೀರದಲ್ಲಿ ವಾಸಿಸುತ್ತಿರುವ ನನ್ನ ಜನ್ಮದಾತೆಯೇ ಮತ್ತು ಅವಳೇ ಈಗ ಇಲ್ಲಿ ನನ್ನ ಕಾಲುಗಳನ್ನು ಒತ್ತುತ್ತ ಕುಳಿತಿದ್ದಾಳೆ. ನಿಜಕ್ಕೂ ನೀನು ನನಗೆ ಯಾವಾಗಲೂ ಆನಂದಮಯ ಜಗನ್ಮಾತೆಯೇ ಮೈದಳೆದು ಬಂದಿರುವಂತೆ ಕಾಣುತ್ತೀಯ ಅಂತ ಶ್ರೀರಾಮಕೃಷ್ಣ ಹೇಳ್ತಾರೆ. ಶ್ರೀರಾಮಕೃಷ್ಣ ಶಾರದಾದೇವಿಯರ ಈ ಬಗೆಯ ಅದ್ಭುತವಾದ ಸಂಯಮದ ಜೀವನ ಹೀಗೆ ಮುಂದುವರೆತು. ಹೆಚ್ಚಿನ ರಾತ್ರಿಗಳೆಲ್ಲ ಶ್ರೀರಾಮಕೃಷ್ಣ ಸಮಾಧಿಯಲ್ಲಿ ಇದ್ದು ಬಿಡ್ತಾ ಇದ್ರು ಅಂತ. ಶ್ರೀಮಾತೆಯವರು ಕೂಡ ಅದೇ ಭಾವದಲ್ಲಿ ಉಳಿತಾರೆ. ಆಮೇಲೆ ಒಂದು ಸರಿ ಶ್ರೀರಾಮಕೃಷ್ಣರೇ ಶ್ರೀಮಾತೆಯವ್ರನ್ನ ಕೇಳ್ತಾರೆ, ನೋಡು, ನೀನು ನನ್ನ ಕೈ ಹಿಡಿದ ಪತ್ನಿ, ನಿನಗೆ ನನ್ನ ಮೇಲೆ ಎಲ್ಲ ಹಕ್ಕಿದೆ, ನಿನಗೆ ನನ್ನನ್ನು ಪ್ರಾಪಂಚಿಕ ಜೀವನಕ್ಕೆ ಎಳೆಯುವ ಮನಸ್ಸಿದೆಯೇನು ಅಂತ ಕೇಳ್ತಾರೆ. ಆವಾಗ ಶಾರದಾ ಮಾತೆಯವರು ಹೇಳ್ತಾರೆ, ನಾನೇಕೆ ಹಾಗೆ ಮಾಡಲಿ, ನಾನು ಬಂದಿರುವುದು ನಿಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನೆರವಾಗಲು ಅಂತ ಹೇಳ್ತಾರೆ. ಎಂಥ ಅದ್ಭುತವಾದಂಥ ಉತ್ತರ, ಎಂಥ ಅದ್ಭುತವಾದಂಥ ಪ್ರಶ್ನೆ. ಹೀಗೆ ಶಾರದಾದೇವರಿಂದ ಮಾತ್ರ ಬರಬಹುದಂಥ ಈ ದಿವ್ಯ ಉತ್ತರ. ಅದರಲ್ಲಿ ಅಸ್ವಾಭಾವಿಕತೆ ಇರಲಿಲ್ಲ, ಇನ್ನೊಬ್ಬರನ್ನ ಮೆಚ್ಚಿಸಲು ಆಡಿದ ಮಿಥ್ಯಾಚಾರಣೆ ಮಾತು ಅದಾಗಿರಲಿಲ್ಲ. ಅದು ಸ್ವಭಾವ ಸಹಜವಾದ ಸರಳ ಉತ್ತರ. ಪತಿಯ ಆದರ್ಶವೇ ಸತಿಯ ಆದರ್ಶ ಎಂಬುವಂತಹ ಪರಮ ಆದರ್ಶದಿಂದ ಪರಿಪಾಕಗೊಂಡ ಹೃದಯದಿಂದ ಬಂದ ಹಿರಿಯ ಉತ್ತರ ಆಗಿತ್ತು. ಹೀಗೆ ತಾವು ಪತಿಯ ಸಾನ್ನಿಧ್ಯದಲ್ಲಿ ಕಳೆದ ಶುಭ ದಿನಗಳನ್ನು ಸ್ಮರಿಸಿಕೊಂಡು ಮುಂದೆ ಶ್ರೀಮಾತೆಯವರೇ ಮಾತುಗಳನ್ನು ಹೇಳ್ತಾರೆ. ಆ ದಿನಗಳಲ್ಲಿ ಶ್ರೀರಾಮಕೃಷ್ಣರು ಎಂಥ ದಿವ್ಯ ಭಾವದಲ್ಲಿ ಲೀನರಾಗಿರುತ್ತಿದ್ದರು ಎನ್ನುವುದನ್ನು ವರ್ಣನೆಗೆ ಮೀರಿದ್ದು ಅಂತ. ಆನಂದಾತಿಶಯದಿಂದ ಅವರು ಕೆಲವು ಸಲ ನಗುತ್ತಿದ್ದರು, ಕೆಲವು ಸಲ ಅಳುತ್ತಿದ್ದರು, ಇನ್ನು ಕೆಸ ಕೆಲವು ಸಲ ಸಮಾಧಿಯಲ್ಲೇ ನಿಮಗ್ನರಾಗಿರುತ್ತಿದ್ದರು. ಒಂದೊಂದು ಸಲ ಅವರ ಶರೀರದಲ್ಲಿ ಪ್ರಾಣ ಸಂಚಾರದ ಲಕ್ಷಣಗಳೆಂದೂ ಕಾಣ್ತಿರಲಿಲ್ಲ. ಕೆಲವಂತು ಕೆಲವೊಮ್ಮೆಂತೂ ಇಡೀ ರಾತ್ರಿ ಆ ಸ್ಥಿತಿಯಲ್ಲಿ ಇರ್ತಾ ಇದ್ದರು. ಹೀಗೆಲ್ಲ ಶ್ರೀಮಾತೆಯವರು ತಮ್ಮ ಜೀವನದ ಅನುಭವವನ್ನು ಹಂಚಿಕೊಳ್ತಾರೆ. ಮುಂದೆ ಅವರು ಹೀಗೆ ಅವರ ದಿವ್ಯ ದಾಂಪತ್ಯ ಜೀವನ ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ದಕ್ಷಿಣೇಶ್ವರಕ್ಕೆ ಆಗಮಿಸಿದಂಥ ಆ ಶ್ರೀಮಾತೆಯವರೊಂದಿಗೆ ನಡೆದಂಥ ಒಂದು ಘಟನೆ ಬಹಳ ಚರಿತ್ರಾರ್ಹವಾದಂಥದ್ದು. ಅದನ್ನು ನಾಳೆ ನೋಡೋಣ.